ಸೌಜನ್ಯ ಮರುಜನ್ಮ ಒಂದು ಶಕ್ತಿ ಆದರೆ ಮಾತ್ರ ಇಂಥದ್ದೊಂದು ಸಾಧ್ಯತೆಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ. ಹಾಗಾಗಿದೆ ನೋಡಿ. ಮೊನ್ನೆ ಒಬ್ಬರು ನಿವೃತ್ತ ಪೊಲೀಸ್ ಅಧಿಕಾರಿ ಹೇಳ್ತಾ ಇದ್ರು, ಎಂತೆಂಥ ಕೇಸ್ನ ನಾನು ನೋಡಿದ್ದೀನಿ, ಎಲ್ಲ ಹೇಳ ಹೆಸರ ಇಲ್ಲದ ಹಾಗೆ ಮುಚ್ಚೋಗಿದೆ, ಆದರೆ ಈ ಸೌಜನ್ಯ ಪ್ರಕರಣ ಮತ್ತೆ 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 ಮುನ್ನೆಲೆಗೆ ಬರ್ತಾ ಇದೆ, ಮತ್ತೆ ಮರುತನಿಖೆ ಆಗುವ ಹಂತಕ್ಕೆ ಬರ್ತಾ ಇದೆ ಅಂದರೆ ಅದೊಂದು ಶಕ್ತಿ ಅನ್ನೋ ಮಾತು ಹೇಳಿದ್ರು. ಹಾಗೇ ಆಗಿದೆ, ಅದೇ ಹಾದಿಯಲ್ಲಿ ಮುಂದುವರೆದಿದೆ ನೋಡಿ. ಈ ಹಿಂದೆ ಸಿ ಬಿ ಐ ತನಿಖೆ ಮಾಡಿದಾಗಲೂ ಕೂಡ, ಸಿ ಐ ಡಿ ತನಿಖೆ ಮಾಡಿದಾಗಲೂ ಕೂಡ, ಅಲ್ಲಿಯ ಲೋಕಲ್ ಪೊಲೀಸ್ನವರು ತನಿಖೆ ಮಾಡಿದಾಗಲೂ ಕೂಡ ಒಂದು ಕಡೆ ಸಂತೋಷ್ ರಾವ್, ಮತ್ತೊಂದು ಕಡೆ ಮೂವರು ಆರೋಪಿಗಳಿದ್ದರು, ಮಲ್ಲಿಕ್ ಜೈನ್, ಧೀರಜ್ ಕೆಲ್ಲ, ಉದಯ್ ಜೈನ್. ಈಗ ಮೊನ್ನೆ ಒಬ್ಬರು ಐ ವಿಟ್ನೆಸ್ ಬಂದ್ರಲ್ಲ, ಅವರೂ ಕೂಡ ತಾನು ಕಣ್ಣಾರೆ ನೋಡಿದ್ದು ಯಾರನ್ನ ಅಂತೇಳಿ ಒಂದಷ್ಟು ಸೂಚನೆಗಳು ಅಂದರೆ ಲಕ್ಷಣಗಳನ್ನೆಲ್ಲ ಹೇಳಿದರು ಅವರು, ಇಂತಿಂಥ ಲಕ್ಷಣ ಇತ್ತು ಅಂತೇಳಿ. ಇದೆಲ್ಲ ಆಗ್ತಾ ಇದ್ದ ಹಾಗೆ ಸೌಜನ್ಯ ಪ್ರಕರಣ ಮತ್ತೆ ಮರುತನಿಖೆಯ ಹಾದಿ ಹತ್ರ ಬರ್ತಾ ಇದೆ ಅಂತ ನಾನು ಹೇಳಿದ್ದೆ. ಈಗ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಎಸ್ ಐ ಟಿ ಸ್ವತಃ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದೆ. ಹಾಗಾದ್ರೆ ಏನ್ ಮಾಡಿದೆ S I T? Eye witness ಕೊಟ್ಟಂತ ದೂರನ್ನ ಗಂಭೀರವಾಗಿ ಪರಿಗಣಿಸೇ ಬಿಡ್ತಾ? ಯಾರ ವಿಚಾರಣೆ ಆಯಿತು, ಯಾವ ಕಾರಣಕ್ಕಾಗಿ ಆಯಿತು? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸೌಜನ್ಯ ಪ್ರಕರಣ ಮರು ತನಿಖೆಯ ಹಾದಿ ಹತ್ರ ಬರ್ತಾ ಇದೆ ಅಂತೇಳಿ ನಾನು ಹಲವು ವರದಿಗಳನ್ನ ಮಾಡಿದ್ದೆ. ಈಗ ಬಹುತೇಕ ಅದೀಗ ಖಾತ್ರಿ ಆದ ಹಾಗೆ ಕಾಣಿಸ್ತಾ ಇದೆ. ಯಾಕಂದರೆ ಸ್ವತಃ ಉದಯ್ ಜೈನ್ ಹೇಳಿದ್ದಾರೆ, ನಿನ್ನೆ ರಾತ್ರಿ ಅವರು ಎಸ್ ಐ ಟಿ ಕಚೇರಿ ಕಡೆ ಹೋಗಿದ್ರಂತೆ. ಯಾಕಂದರೆ ಫೋನ್ ಬಂದಿತ್ತಂತೆ ಅವರಿಗೆ, ಎಸ್ ಐ ಟಿ ತನಿಖೆಗೆ ಬರಬೇಕು, ವಿಚಾರಣೆಗೆ ಬರಬೇಕು ನೀವು ಅನ್ನುವ ನಿಟ್ಟಿನಲ್ಲಿ. ಸೊ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋ ಸಲುವಾಗಿ ಬಂದಿದ್ರಂತೆ ಎಸ್ ಐ ಟಿಗೆ. ಮತ್ತು ಇವತ್ತು ಬೆಳಗ್ಗೆ ಅಧಿಕೃತವಾಗಿ ಹೇಳಿಕೆ ಕೊಟ್ಟಿದ್ದಾರೆ, ಹೌದು, ಎಸ್ ಐ ಟಿ ಅಧಿಕಾರಿಗಳು ನನ್ನನ್ನು ಕರೆದಿದ್ದಾರೆ, ಮತ್ತೆ ವಿಚಾರಣೆಗೆ ಕರೆ ಮಾಡಿದ್ದಾರೆ, ನಾನು ಬಂದು ಕನ್ಫರ್ಮ್ ಕೂಡ ಮಾಡ್ಕೊಂಡು ಹೋದೆ, ಹೀಗಾಗಿ ನಾವು ವಿಚಾರಣೆಗೆ ಹಾಜರಾಗ್ತಾ ಇದ್ದೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಮತ್ತು ಇನ್ನು ಬಹಳಷ್ಟು ಹೇಳಿದ್ದಾರೆ, ಅದೆಲ್ಲ ಹೇಳ್ತೀನಿ ನಾನು. ಆದರೆ ಮೇಯ್ನ್ ಟಾಪಿಕ್ ನೋಡಿ, ಸೌಜನ್ಯ ಪ್ರಕರಣ ಮರುತನಿಖೆ ಆಗುವ ಹಾದಿಯಲ್ಲಿ ಯಾಕೆ ಅಂದರೆ, ಒಂದು ಐ ವಿಟ್ನೆಸ್ ಬಂದ್ರಲ್ಲ ಮೊನ್ನೆ, ನಾನು ಕಣ್ಣಾರೆ ನೋಡಿದ್ದೇನೆ, ಶಾಂತಿವನದ ಎದುರುಗಡೆ ನಿಂತಿದ್ದೆ ನಾನು, ಈ ರೀತಿ ಸೌಜನ್ಯಾಳನ್ನೇ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿದ್ದನ್ನು, ಎತ್ಕೊಂಡು ಹೋಗಿದ್ದನ್ನು ನಾನು ಕಣ್ಣಾರೆ ನೋಡಿದೆ. ಹಾಗೆ ಕಿಡ್ನಾಪ್ ಮಾಡಿದವರ ಲಕ್ಷಣ ಹೀಗಿಗಿತ್ತು, ನನ್ನನ್ನು ಬಂದು ಮಾತನಾಡಿದವರ ಲಕ್ಷಣ ಹೀಗಿಗಿತ್ತು, ಇಲ್ಲಿಂದ ಹೋಗಿ ನೀವು ಅಂತ ಹೇಳಿದವರ ಲಕ್ಷಣ ಹೀಗಿತ್ತು ಅಂತೆಲ್ಲ ಹೇಳಿದರು.
ಸಿ ಅದರಲ್ಲಿ ಅವರು ಹೇಳಿದ ಲಕ್ಷಣಗಳ ಪೈಕಿ ಒಬ್ಬರು ತೊದಲುತ್ತಾರೆ ಅನ್ನೋದನ್ನು ಕೂಡ ಹೇಳಿದ್ರು ಅವರು. ಅವರು ತೊದಲುಕೊಂಡು ಮಾತಾಡ್ತಾ ಇದ್ರು ಅನ್ನುವ ಲಕ್ಷಣವನ್ನು ಕೂಡ ಹೇಳಿದ್ರು. ಸೊ ಹಾಗಾದರೆ ಯಾರು ಅನ್ನುವಂಥ ಪ್ರಶ್ನೆ ಅದು ಒಂದು ಕಡೆ. ಈಗ ಎಸ್ ಐ ಟಿಗೆ ಅವ್ರು ಹೋಗಿ ದೂರನ್ನ ಕೂಡ ಕೊಟ್ಟಿದ್ರು. ಸಿ ಆ ಒಂದೇ ಕಾರಣಕ್ಕಾಗಿ ಅಲ್ಲ ಸೌಜನ್ಯ ಪ್ರಕರಣ ಮರುತನಿಖೆ ಹಾದಿಗೆ ಬರ್ತಾ ಇದೆ ಅಂತ ಹೇಳಿದ್ದು. ಈವನ್ ಸೌಜನ್ಯ ತಾಯಿ ಕುಸುಮಾವತಿ ಅವರು ಸಹ ಎಸ್ ಐ ಟಿಗೆ ಒಂದು ಪತ್ರ ಕೊಟ್ಟಿದ್ರು. ಸೌಜನ್ಯಾಳ ಮೃತದೇಹವನ್ನು ಕೂಡ ಹೂತು ಹಾಕುವಂತಹ ಒಂದು ಸಂಚು ನಡೆದಿರುವಂಥ ಅನುಮಾನ ಇದೆ. ಅದಕ್ಕೆ ಪೂರಕವಾಗಿ ಈ ಸಂದರ್ಶನಗಳು, ಚಿನ್ನಯ್ಯನ ಸಂದರ್ಶನಗಳೆಲ್ಲ ಬಂದಿದೆ. ಸೊ ಇದರ ಬಗ್ಗೆ ತನಿಖೆ ನಡೆಸಬೇಕು, ಚಿನ್ನಯ್ಯನ ಮಂಪರು ಪರೀಕ್ಷೆ ಆಗಬೇಕು, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಆಗಬೇಕು ಅಂತೆಲ್ಲ ಅವರು ಪತ್ರವನ್ನು ಕೊಟ್ಟಿದ್ದರು. ಅದರ ಬೆನ್ನಲ್ಲೇ ಈಗ ಆಗಿರುವಂಥ ಬೆಳವಣಿಗೆ, ಸೌಜನ್ಯ ಪ್ರಕರಣದಲ್ಲಿ ತನಿಖೆಗೆ ಒಳಪಟ್ಟಿದ್ದಂತಹ ಉದಯ್ ಜೈನ್ ಅವರಿಗೆ ಎಸ್ ಐ ಟಿ ಕರೆ ಮಾಡಿದೆ. S I T call, Uday Jain ಕಂಗಾಲ್ ಬಂದಿದ್ದಾರೆ. ಅವರು ಹೇಳಿದ್ದಾರೆ, ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಎಸ್ ಐ ಟಿಯಿಂದ ಕರೆ ಬಂದಿದೆ, ವಿಚಾರಣೆಗೆ ಕರೆದಿದ್ದಾರೆ, ನಾವು ಅಟೆಂಡ್ ಮಾಡ್ತೀವಿ, ಅವ್ರು ಏನೇ ಕೇಳಿದ್ರು ಕೂಡ ಹೇಳ್ತೀವಿ, ಈ ಹಿಂದೆ ನಾವೀಗಾಗಲೇ ವಿಚಾರಣೆಯಲ್ಲಿ ಭಾಗಿಯಾಗಿದ್ವಿ, ಮಂಪರು ಪರೀಕ್ಷೆಯನ್ನು ಕೂಡ ಮಾಡಿದ್ರು, ಆದರೆ ಈಗ ಮತ್ತೆ ಮತ್ತೊಮ್ಮೆ ಈಗ ವಿಚಾರಣೆ ಕರೀತಾ ಇದ್ದಾರೆ. ಅಷ್ಟೇ ಹೇಳಿಲ್ಲ ಅವರು, ಬರೀ ನಮ್ಮನ್ನು ವಿಚಾರಣೆ ಮಾಡೋದಷ್ಟೇ ಅಲ್ಲ, ಸೌಜನ್ಯ ತಾಯಿ ಕುಸುಮಾವತಿ ಮನೆಯೆಲ್ಲ ಕಟ್ಕೊಂಡಿದ್ದಾರೆ, ಈಗ ಇ ಡಿ ಎಂಟ್ರಾಗಿದೆ, ಅವ್ರ ಮೇಲೂ ಇ ಡಿ ರೇಡ್ ಆಗಲಿ, ತನಿಖೆ ಆಗಲಿ ಅವ್ರ ಮೇಲೂ ಕೂಡ, ಅವರೊಬ್ಬರು ತಾಯಿ, ನನಗೂ ತಾಯಿ ಇದ್ದಾರೆ, ಈ ರೀತಿ ಎಲ್ಲ ಮಾತನಾಡಿದ್ದಾರೆ. ಅಂದರೆ ಅವರು ಏನೆಲ್ಲ ಮನಸ್ಸಲ್ಲಿದೆಯೋ ಎಲ್ಲವನ್ನು ಹೇಳಿಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತವರು ಹೇಳ್ತಾ ಇದ್ರು, ಇಶ್ಯೂನ ಡೈವರ್ಟ್ ಮಾಡೋ ಸಲುವಾಗಿ ಈಗ ನಮ್ಮನ್ನೆಲ್ಲ ಎಳಿತಾ ಇದ್ದಾರೆ ಅನ್ನೋ ರೀತಿಯೆಲ್ಲ ಅವ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನೇ ಇರಲಿ, ಎಸ್ ಐ ಟಿ ತನಿಖೆಯಿಂದ ಎಲ್ಲ ಸತ್ಯ ಕೂಡ ಬಯಲಾಗಬೇಕು, ಬಯಲಾಗುತ್ತೆ. ಯಾವ ಕಾರಣಕ್ಕಾಗಿ ಯಾರನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ಯಾರ್ಯಾರ ದೂರುಗಳನ್ನ ಪರಿಗಣಿಸಿದ್ದಾರೆ, ಯಾವ್ಯಾವ ದೂರುಗಳನ್ನ ಪರಿಗಣನೆಗೆ ತೆಗೆದುಕೊಂಡು ಮುಂದುವರಿತಾ ಇದ್ದಾರೆ. ನೋಡಿ, ಡಾಕ್ಟರ್ ಜಿ ಪರಮೇಶ್ವರ್ ಹೋಮ್ ಮಿನಿಸ್ಟರ್ನ ನಿನ್ನೆ ಮೊಹಂತಿ ಅವರು ಭೇಟಿಯಾಗಿದ್ದರು. ಬಹುಶಃ ಸೌಜನ್ಯ ಪ್ರಕರಣದ ಬಗ್ಗೆ ದೂರುಗಳು ಬಂದಿರುವ ಹಿನ್ನೆಲೆಯಲ್ಲಿ ಆ ಪ್ರಕರಣವನ್ನು ಕೂಡ ಎಸ್ ಐ ಟಿ ಮರು ತನಿಖೆಗೆ ಒಳಪಡಿಸುವ ನಿಟ್ಟಿನಲ್ಲಿ ಬಹುಶಃ ಡಿಸ್ಕಷನ್ ಮಾಡಿರ್ಬೋದೇನೋ ಗೊತ್ತಿಲ್ಲ. ಪರಮೇಶ್ವರ್ ಅವರೇನು ಅದನ್ನು ಕನ್ಫರ್ಮ್ ಮಾಡಲಿಲ್ಲ. ಅವ್ರನ್ನ ಕೇಳಿದಾಗ ಮೋಹಂತಿ ಅವರು ಇದೊಂದೇ ವಿಷಯಕ್ಕೆ ಬರ್ತಾರೆ ನಮ್ಮ ಹತ್ರ ಮಾತಾಡೋಕ್ಕೆ, ಅವರು I S D incharge ಇದ್ದಾರೆ, ಬೇರೆ ಬೇರೆ ವಿಚಾರಗಳಿರುತ್ತೆ, ಎಲ್ಲ ವಿಚಾರಗಳು ಮಾತನಾಡಕ್ಕೆ ಬರ್ತಾರೆ ಅಂತ ಹೇಳಿದ್ರು. ಯಾರು ಕೂಡ ಯಾವುದನ್ನು ಕೂಡ ಹೀಗೀಗೆ ಅಲ್ಲಿ ಹೋಮ್ ಮಿನಿಸ್ಟರ್ ಆಗಿರೋರು ಬಾಯ್ ಬಿಟ್ಟು ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಆದರೆ ಭೇಟಿ ಆಗಿದ್ದಂತೂ ನಿಜ, ಅವರು ಅದನ್ನು ಕನ್ಫರ್ಮ್ ಮಾಡಿದ್ರು, ಹೌದು ಭೇಟಿ ಆಗಿದ್ರು, ಮಾತುಕತೆ ನಡೆಸಿದ್ದಾರೆ ಅಂದರು. ಆದರೆ ಈ ವಿಷಯ ಅಲ್ಲ, ಬೇರೆ ವಿಷಯ ಇರ್ಬೋದು ಅನ್ನೋ ರೀತಿಯಲ್ಲಿ ಅವ್ರು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಎಲ್ಲವನ್ನು ಕೂಡ ನೀವು ಡಾಟ್ನ ಕನೆಕ್ಟ್ ಮಾಡ್ತಾ ಹೋದರೆ ಸೌಜನ್ಯ ಪ್ರಕರಣ ಮರು ತನಿಖೆಗೆ ಬಂದು ನಿಂತಿರೋ ಹಾಗೆ ಕಾಣಿಸ್ತಾ ಇದೆ. ಸಿ ಪ್ರತಿಯೊಬ್ಬರ ನಿರೀಕ್ಷೆ ಕೂಡ ಅದೇ ಅಲ್ವಾ? ಅತ್ಯಂತ ಅಮಾನುಷವಾಗಿ, ಘೋರವಾಗಿ, ಕ್ರೂರವಾಗಿ, ಭೀಭತ್ಸವಾಗಿ, ಭಯಂಕರವಾಗಿ ಕೊಲೆಗೀಡಾದಂಥ ಸೌಜನ್ಯ, ಆಕೆಯನ್ನು ಕೊಲೆ ಮಾಡಿದವರು ಯಾರು, ಅತ್ಯಾಚಾರ ಮಾಡಿದವರು ಯಾರು ಗೊತ್ತಾಗಬೇಕಲ್ವ? ಅದು ನ್ಯಾಯ ಸಿಗಬೇಕಲ್ವಾ, ಮರು ತನಿಖೆ ಆಗಬೇಕಲ್ವಾ? ಬಹುಶಃ ಆ ದೃಷ್ಟಿಯಿಂದ ಈ ಬೆಳವಣಿಗೆ ಈಗ ನಡೀತಾ ಇರುವ ಹಾಗೆ ಕಾಣಿಸ್ತಾ ಇದೆ. ಯಾರು ಅಂತ ಇವತ್ತಿಗೂ ಗೊತ್ತಾಗಿಲ್ಲ. ಸೊ ಈ ತನಿಖೆಯಿಂದಲಾದರೂ ಯಾರು ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದವರು ಯಾರು ಅನ್ನೋದು ಗೊತ್ತಾಗುತ್ತೆ, ಸತ್ಯ ತಿಳಿಯುತ್ತೆ ಅಂದರೆ ಪ್ರತಿಯೊಬ್ಬರು ಇದನ್ನು welcome ಮಾಡಲೇಬೇಕು. ಹಾಗಾಗಲಿ ಅಂತ ನಾವು ಕೂಡ ಬಯಸ್ತೇವೆ. ಯಾಕಂದರೆ ನೋಡಿ, ಈಗ ತನಿಖೆ ಆರಂಭ ಆಗಿದೆ ಅಂದಮೇಲೆ ಎಲ್ಲ ದೃಷ್ಟಿಕೋನದಲ್ಲೂ ಕೂಡ ಹೋಗುತ್ತೆ, ಎಲ್ಲ ಆಯಾಮದಲ್ಲೂ ಕೂಡ ಹೋಗುತ್ತೆ. ಇವರು ಮರು ತನಿಖೆ ಮಾಡೋದು ಅಂದರೆ ಹಿಂದಿನ ಸಿ ಐ ಡಿ ರಿಪೋರ್ಟ್ ಇರ್ಬೋದು, ಲೋಕಲ್ ಪೊಲೀಸ್ನವರ ವರದಿ ಇರ್ಬೋದು, ಸಿ ಬಿ ಐ ರಿಪೋರ್ಟ್ ಇರ್ಬೋದು, ಆ ಎಲ್ಲ ವರದಿಗಳನ್ನ ಮುಂದಿಟ್ಟುಕೊಂಡೇ ಇವರು ಮರು ತನಿಖೆಗೆ ಒಳಪಡಿಸುವಾಗ ಅಲ್ಲಿ ಎಲ್ಲೆಲ್ಲಿ ಲ್ಯಾಪ್ಸಸ್ ಆಗಿತ್ತು. ಫಾರ್ ಎಕ್ಸಾಂಪಲ್, ಅಲ್ಲಿಯ ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಯೋಗೀಶ್ ಅವರು C C T V footage ಆಗಿರ್ಬೋದು, ಅದನ್ನು ರಿಕವರ್ ಮಾಡಿರಲಿಲ್ಲ ಅನ್ನೋದಿದೆ. ಹಾಗೆ ಲೊಕೇಶನ್, ಡೇಟಾ, ಈ ಎಲ್ಲ ಮಾಹಿತಿಯನ್ನು ಸಿ ಬಿ ಐಗೆ ಹಸ್ತಾಂತರ ಮಾಡಲಿಲ್ಲ. ಅಷ್ಟೇ ಅಲ್ಲ, ತಮ್ಮ ಮುಂದೆ ಯಾರು ಬಂದರು ಅವ್ರ ನಂತರ ಅವರಿಗೂ ಕೂಡ ಹಸ್ತಾಂತರ ಮಾಡಲಿಲ್ಲ ಅನ್ನೋದಿದೆಯಲ್ಲ, ಅದೆಲ್ಲ ಯಾಕಾಯಿತು, ಹೇಗಾಯಿತು, ಅದು ಕೂಡ ಇದರಿಂದ ಗೊತ್ತಾಗಬೇಕಾಗುತ್ತೆ. ಅದ್ರ ಜೊತೆಗೆ ಎಸ್ ಐ ಟಿ ಏನಾದರೂ ಈಗ ಒಂದು ಅಕ್ವಿಟಲ್ ಕಮಿಟಿಯಲ್ಲಿ ಫಾರ್ಮ್ ಆಗಿತ್ತಲ್ಲ, ಅದರ ರಿಪೋರ್ಟ್ ಈಗ ಸಿ ಬಿ ಐ ಕಮ್ಯುನಿಕೇಟ್ ಮಾಡುವಂಥದ್ದು, ಸಿ ಬಿ ಐ ಏನಾದರೂ ಸಿ ಬಿ ಐ ಏನಾದರೂ ಪರ್ಮಿಟ್ ಮಾಡಿದ್ದೇ ಆದರೆ ಅವ್ರನ್ನ ಶಿಕ್ಷಿಸುವಂಥದ್ದು, ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಈ ಪ್ರಕರಣದಲ್ಲಿ, ತಪ್ಪಿತಸ್ಥ ಅಧಿಕಾರಿಗಳು, ಸೊ ಅವ್ರ ಮೇಲೆ ಶಿಸ್ತು ಕ್ರಮ ಆಗಬೇಕಾಗಿರುವಂಥದ್ದು, ಅವೆಲ್ಲವನ್ನೂ ಕೂಡ ತನ್ನ ಪರಿಧಿಗೆ ತೆಗೆದುಕೊಳ್ಳುತ್ತಾ ಈ ಪ್ರಶ್ನೆ ಕೂಡ ಇದೆ. ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದರೆ ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಹಾಗಾಗುತ್ತಾ? ಹಾಗಾಗಬೇಕು ಅಲ್ವಾ? ಸೌಜನ್ಯಗೆ ನ್ಯಾಯ ಸಿಗಬೇಕಲ್ವಾ? ಏನು ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.